ನಮ್ಮ ಜಿಲ್ಲೆಗೆ ನಿಮ್ಮಿಂದ ಭಾಳಷ್ಟು ದೊಡ್ಡ ಕೊಡುಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದರೆ ನೀವು ಕೊಟ್ಟ ಭೂಮಿಯಿಂದನೇ ಇವತ್ತು ಶಿವಮೊಗ್ಗ ಜಿಲ್ಲೆಗೆ ಒಂದು ಏರ್ಪೋರ್ಟ್ ಅಂದರೆ ವಿಮಾನ ನಿಲ್ದಾಣ ಆಗಿರೋದು, ಅದು ಸೋಗಾನೆಯಲ್ಲಿ. ದಯವಿಟ್ಟು ನಿಮಗೆ ಸರ್ಕಾರ ಹೇಗೆ ಸ್ಪಂದಿಸಿದೆ, ನಿಮಗೆ ಅದರಿಂದ ಪರಿಹಾರ ಸಿಕ್ಕಿದೆಯಾ, ಇನ್ನು ಏನಾದರೂ ಸಿಗೋದುಂಟಾ?
2ನೇ ಇಸ್ವಿನಲ್ಲಿ ಏನು ರೈತರನ್ನ ಒಕ್ಕಲೆಬ್ಬಿಸಿದ್ರು, ಸುಮಾರು 850 ಎಕರೆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡು ಖಾತೆದಾರರಿಗೆ ಏನು 6 ಲಕ್ಷ ಕೊಟ್ಟರು, ಬಗರ್ಕುಂ ಸಾಗುವಳಿದಾರರಿಗೆ 2 ಲಕ್ಷ ಏನು ತೀರ್ಮಾನ ಮಾಡಿ 2 ಲಕ್ಷ ಕೊಟ್ಟರು. ಇನ್ನು ಉಳಿದಂಥ ಬಗರ್ಕುಂ ಸಾಗುವಳಿದಾರರಿಗೆ 2 ಲಕ್ಷ ಕೊಟ್ಟು ಪ್ರತಿಯೊಬ್ಬ ರೈತನ ಕುಟುಂಬದವರಿಗೆ ಒಂದು ಸೈಟನ್ನು ನಿವೇಶನ ಕೊಡೋದು, ಒಂದು ಉದ್ಯೋಗ ಕೊಡೋದು, ಮತ್ತು ಅವರಿಗೆ ಪೆನ್ಷನ್ನು ಇತರೆಗಳನ್ನು ಸೌಲಭ್ಯ ಸರ್ಕಾರದಿಂದ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದರು. ಆದರೆ ಬಗರ್ಕುಂ ಸಾಗುವಳಿದಾರರಿಗೆ 2 ಲಕ್ಷ ಕೊಟ್ಟಿದ್ದು ಬಿಟ್ಟರೆ ನಿವೇಶನ ಇಲ್ಲಿವರೆಗೂ ಕೊಡಲಿಲ್ಲ. ಅದೆಲ್ಲ ಆದ ನಂತರ ನಾವು ಹಲವಾರು ಬಾರಿ ಮನವಿ, ಧರಣಿ, ಸತ್ಯಾಗ್ರಹ ಎಲ್ಲ ಮಾಡಿದ್ವಿ. ಅದು ಯಾವುದಕ್ಕೂ ಸರ್ಕಾರ ಸಹ ಸ್ಪಂದಿಸಲಿಲ್ಲ. ಅದಾದಾದ್ಮೇಲೆ ನಾವು ಈ ಹಿಂದಿನ ಆದೇಶದಂತೆ ಕೋರ್ಟ್ಗೆ, ಮಾನ್ಯ ನ್ಯಾಯಾಲಯಕ್ಕೆ ಮೊರೆ ಹೋದ್ವಿ. ನ್ಯಾಯಾಲಯಗಳು ಸುಮಾರು ನ್ಯಾಯಾಲಯದಲ್ಲಿ ನಮಗೆ ನಮ್ಮ ಪರವಾಗಿ ಇಲ್ಲ, ನೀವು ಸೈಟ್ ಕೊಡದಲ್ಲಿ ಅವ್ರಿಗೆ ಏನು ಮಾಡಬಾರ್ದು ಅಂತೇಳಿ ನಿವೇಶನ ಕೊಡಲೇಬೇಕು ಅಂತ ಆದೇಶ ಮಾಡಿತು. ಆದರೆ ನಿವೇಶನ ಇಲ್ಲಿವರೆಗೂ ತಾರತಮ್ಯ ಮಾಡ್ತಾ ಬಂದಾಗ ಮೊನ್ನೆ ನಮ್ಮ ಜಿಲ್ಲೆಯಿಂದ ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಅಂತ ರಾಘವೇಂದ್ರ ಅವರು ಮತ್ತು ಯಡಿಯೂರಪ್ಪನವರೆಲ್ಲ ಇಲ್ಲ, ನೀವು ಧರಣಿ ಸತ್ಯಾಗ್ರಹ ಮಾಡೋದು ಬೇಡ, ನಿಮಗೆಲ್ಲ ಪರಿಹಾರ ಕೊಡ್ತೀವಿ ಅಂತೇಳಿ ಇದು ಅವ್ರು ಹೋರಾಟ ಮಾಡ್ಬೇಕಾದ್ರೆ ನಮಗೊಂದು ಆಶ್ವಾಸನೆ ಕೊಟ್ಟರು. ಅದ್ರ ಪ್ರಕಾರ ನಿವೇಶನಕ್ಕೂ ಸಹ ಕೋರ್ಟ್ ಸಹ ಆದೇಶ ಮಾಡ್ತು. ಆದರೆ ಇಲ್ಲಿಯವರು ಸಹ ಜಿಲ್ಲಾಡಳಿತ ಇಲ್ಲಿಯವರು ರೈತರಿಗೆ ನಿವೇಶನ ಕೊಡೋದಾಗಲಿ ಅವರಿಗೆ ಭರವಸೆನ ಹಿಂದೆ ಕೊಡೋದ್ರಲ್ಲಿ ನಿರ್ವಹಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗೇನೆ ನಮ್ಮ ಏನು ಇನ್ನು ಸ್ವಲ್ಪ ರೈತರು ಏನು ಖಾತೆದಾರಿದ್ರು ಅವರಿಗೆ ಖಾತೆದಾರರಿಗೆ ಸುಮಾರು 9 ಕೋಟಿ 60 ಲಕ್ಷನ ಪರಿಹಾರ ಕೊಡೋದಿತ್ತು.
ಸೈಟ್ ಎಷ್ಟು? 400 ಸೈಟ್.
ಆ ಪರಿಹಾರ ಇಲ್ಲಿವರೆಗೂ ಕೊಟ್ಟಿಲ್ಲ. ನಮ್ಮ ರೈತರು ಹಲವಾರು ಬಾರಿ ನಾವು ಸಹ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಗಲು ರಾತ್ರಿ ಧರಣಿ ಮಾಡಿದ್ವಿ. ಸರ್ಕಾರ 9 ಕೋಟಿ 60 ಲಕ್ಷ ಕೊಡ್ಲಿಕ್ಕೆ ರೈತರು ಕೊಡ್ಲಿಕ್ಕೆ ಅಂತ ಹಣನೂ ಬಿಡುಗಡೆ ಮಾಡ್ತು. ಆದರೆ ಇಲ್ಲಿವರೆಗೂ ಸಹ 9 ಕೋಟಿ 60 ಲಕ್ಷ ಕೊಟ್ಟಿಲ್ಲ. ಅದು ಸಹ ಪೆಂಡಿಂಗ್ ಇದೆ. ನಮ್ಮ ಏನು ಇವ್ರು ಮಾತು ಕೊಟ್ಟಿದ್ರು ಅದು ಯಾವುದು ಸಹ ಇನ್ನೂ ಬಗೆಹರಿದಿರೋದ್ರಿಂದ ಈಗಿನ ವಿಮಾನ ನಿಲ್ದಾಣ ಸಹ ಉದ್ಘಾಟನೆ ಆಯಿತು. ಆದರೆ ಈಗಾಗಲೇ ಈ ತಿಂಗಳು 23ಕ್ಕೆ ಏನೋ ವಿಮಾನ ನಿಲ್ದಾಣದ ಏನೋ ಅವರ ಈ ಅಂತೇಳಿ ಏನೋ ಒಂದು ಸುದ್ದಿ ಇದೆ. ಆದರೆ ನಮ್ಮ ಉದ್ದೇಶ ಏನಂದ್ರೆ ಈಗಾಗಲೇ ಒಂದು ವಿಮಾನ ನಿಲ್ದಾಣ ವಿಮಾನ ನಿಂತೋಗಿದೆ. ಒಂದೇ ವಿಮಾನ ಬರ್ತಾ ಇರೋದು, ಒಂದು ವಿಮಾನ ನಿಂತೋಗಿದೆ. ಕಾರಣ ಇಷ್ಟೇ, 23 ಅಲ್ಲಿ ಹಲವಾರು ಕಾರಣಗಳಿದ್ದಾವೆ. ಟೆಕ್ನಿಕಲಿ ಪ್ರಾಬ್ಲಮ್ ಇದೆ, ಕೆಲವು ಲ್ಯಾಂಡಿಂಗ್ ಪ್ರಾಬ್ಲಮ್ ಇದೆ. ಇದೆಲ್ಲ ನೋಡಿಕೊಂಡು ಹವಾಮಾನ ವೈಪರೀತ್ಯದಿಂದ ಅಲ್ಲಿ ಸರಿಯಾದ ಮಿಷನರಿ ತರಲೆ 800 ಎಕರೆ ಜಮೀನು ರೈತರ ಜಮೀನು ಸ್ವಾಧೀನ ಪಡಿಸ್ಕೊಂಡು ಯಾವುದೇ ಅಭಿವೃದ್ಧಿ ಪಡಿಸಿಲ್ಲ, ನಿವೇಶನ ಕೊಟ್ಟಿಲ್ಲ. ಇದು ಯಾವುದನ್ನು ಈ ನಮ್ಮ ರೈತರ ಹಣ ಆಗಲಿ ಪರಿಹಾರ ಆಗಲಿ ನಿವೇಶನ ಕೊಡದಲೇ ಹೋದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತೀವಿ, ಯಾವುದನ್ನ ಪರ್ಮಿಷನ್ ಕೊಡಬಾರ್ದು, ದಯವಿಟ್ಟು ನಮ್ಮ ಜಮೀನು ವಾಪಸ್ ಬಿಡಲಿಕ್ಕೆ ನೀವು ಆದೇಶ ಮಾಡಬೇಕು ಅಂತ ಪತ್ರನೂ ಸಹ ಬರಿತೀವಿ. ದಯವಿಟ್ಟು ಅಲ್ಲಿವರೆಗೂ ಸರ್ಕಾರ ಬಿಡಬಾರ್ದು, ನಮಗೆ ಪರಿಹಾರ ಮತ್ತು ನ್ಯಾಯನ ಕೊಡ್ತಲೇ ಹೋದಲ್ಲಿ ಮತ್ತೆ ಪ್ರತಿಭಟನೆ ಮುಂದುವರಿಸ್ತೀವಿ ಮತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಮತ್ತು ಪತ್ರವನ್ನು ಸಹ ನಾವು ಬರಿತೀವಿ ಪತ್ರಪೂರ್ವಕ.
ಜಿಲ್ಲಾ ಮಂತ್ರಿಗಳು ಹೇಗೆ ಸ್ಪಂದಿಸಿದ್ದಾರೆ ಮಧು ಬಂಗಾರಪ್ಪನವರು?
ಜಿಲ್ಲಾ ಮಂತ್ರಿಗಳು ಈ ವಿಷಯದಲ್ಲಿ ಒಂದು ಪೈಸದ್ದು ನಮಗೆ ಸ್ಪಂದಿಸ್ತಾ ಇಲ್ಲ. ನಾನು ಹೇಳ್ತೀನಿ, ನಾನು ಮಾಡ್ತೀನಿ, ನಾನು ಮಾತಾಡ್ತೀನಿ ಇಷ್ಟು ಹೇಳ್ತಾರೆ ಬಿಟ್ಟರೆ ಯಾವುದೇ ಥರದಲ್ಲ ಇನ್ನೂ ಅವರು ನಮಗೆ ಸ್ಪಂದಿಸಿಲ್ಲ. ಈಗಲಾದರೂ ನಮ್ಮ ಜಿಲ್ಲಾ ಮಂತ್ರಿಗಳು ನಮ್ಮ ರೈತರಿಗೇನು ಸಮಸ್ಯೆ ಇದೆ, ರೈತರಿಗೇನು ಸೈಟ್ ನಿವೇಶನ ಇದೆ, ಈಗಲಾದರೂ ಜಿಲ್ಲಾ ಮಂತ್ರಿಗಳು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಒತ್ತಡ ತಂದು ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡಬೇಕು.